ಸರ್ ಸಿನಿಮಾ ನೋಡಿದ್ರಾ ಸರ್? ಹೇಗೆ ಅನ್ನಿಸ್ತು?
ಇರಲಿ ಇರಲಿ.
ಚೆನ್ನಾಗಿದೆ, ಚೆನ್ನಾಗಿದೆ ಮಗ. ತಲೆ ಕೆಡಿಸ್ಕೋಬೇಡ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫುಲ್ ಫಿಲಮ್ಮೇ ಇಷ್ಟ ಆಗಿತ್ತಲ್ಲ ಅದು. ಅವನ ಹೆಸರಿಗೆ ಓಡುತ್ತೆ ಮಗ, don't worry. ಅವನ ಹೆಸರಿಗೆ ಓಡುತ್ತೆ ಅಷ್ಟೇ.
ಜಾತಿ ಬಗ್ಗೆ ತೋರಿಸಿದ್ರೆ ಅದಕ್ಕೆ.
ಅದು ಜಾತಿ ಅದು ಯಾ ಎಲ್ಲಿಲ್ಲ, ಇದ್ದೇ ಇರ್ತದೆ. ಅದರಲ್ಲೇನು ಮೋಸ ಇಲ್ಲ. ಅದು ಇದ್ದದ್ದೇ ಅವನು ತೆಗ್ದಿರೋದಷ್ಟೇ. ಈಗೂ ಇದೆ ಅದು, ಆದರೆ ಕಾಣಿಸಲ್ಲ ಅಷ್ಟೇ. ಚೆನ್ನಾಗಿದೆ, ಸೂಪರ್.
ಬ್ರೋ ಹೇಗನ್ನಿಸ್ತು ಸಿನಿಮಾ? ಸರ್ ಹೇಗನ್ನಿಸ್ತು ಸಿನಿಮಾ?
ಮೂವಿ ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಜಾತಿ ಅನ್ನೋದಿಲ್ಲ, ಎಲ್ಲರೂ ಒಂದೇ ಅಂತ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ.
ಮ್ಯಾಮ್ ನಿಮಗೆ ಹೇಗೆ ಅನ್ನಿಸ್ತು
ರೈತರ ಬಗ್ಗೆ ಹೇಳಿದ್ದಾರೆ, ಖುಷಿ ಆಯ್ತು. ಕನ್ನಡ ಮೂವಿ ಚೆನ್ನಾಗಿದೆ.
ಸಿನಿಮಾದಲ್ಲಿ? ನಿಮಗೆ ಇಷ್ಟವಾದ ಬೆಸ್ಟ್ ಸೀನ್ ಯಾವುದು?
ರೈತರ ಬಗ್ಗೆ ಹೇಳಿರೋದು.
Thank you.
Sir ಹೇಗನ್ನಿಸ್ತು cinema?
Film ಚೆನ್ನಾಗಿದೆ ಸರ್, ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ.
ಹಾಂ, ಏನೆಲ್ಲ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಚೆನ್ನಾಗಿದೆ ಸರ್.
ಸರ್ ಹೇಗನ್ನಿಸ್ತು ಸಿನಿಮಾ?
ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮಲ್ಲಿ ಇದು ರೈತರ ಬಗ್ಗೆ ತೆಗ್ದಿರೋದು, ಆಮೇಲೆ ಜಾತಿ ಜಾತಿ ಬಗ್ಗೆ ತೆಗ್ದಿರೋದು ತುಂಬ ಇಷ್ಟ ಆಯಿತು. ಹಾಡುಗಳು, ಫೈಟ್ಗಳು ಎಲ್ಲ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. Kaatera ಪಾರ್ಟ್ ಟೂಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಅದು ಮತ್ತೆ ಈ ಸಿ ಫೈಟ್ಸ್ ಎಲ್ಲ ಚ ಹೇಗಿದೆ?
ಫೈಟ್ಸ್ ಎಲ್ಲ ಸಖತ್. ಬೇರೆ darshan ಫಿಲಮ್ಸ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ಒಂಥರ ವಿಭಿನ್ನವಾಗಿ ತೆಗ್ದಿದ್ದಾರೆ ಫೈಟ್ಸ್. ಆ್ಯಕ್ಷನ್ ಸೀನ್ಗಳು ಬೋರ್ ಆಗಲ್ಲ, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ.
ಸರ್ ಹೇಗನ್ನಿಸ್ತು ಸಿನಿಮಾ? ಸಿನಿಮಾ ಹೇಗನ್ನಿಸ್ತು?
ಚೆನ್ನಾಗಿದೆ sir, super super super.
ಇಷ್ಟ ಆಯ್ತಾ? Ma'am cinema ಹೇಗೆ?
ಸೂಪರ್ ಆಗಿತ್ತು, ಫ್ಯಾಂಟಾಸ್ಟಿಕ್. ನಮ್ ನಮ್ ಬಾಸ್ ಯಾರು? Challenging star.
ಇದು ಜಾತಿ ಬಗ್ಗೆ ತೋರಿಸಿದ್ದಾರೆ, ಜಾತಿ ಬಗ್ಗೆ ತೋರಿಸಿದ್ದಾರೆ.
ಆ ಜಾತಿ ಬಗ್ಗೆ ಏನ್ ಸರ್, ಜಾತಿ ಬಗ್ಗೆ ಅದೆಲ್ಲ ನೋಡ್ಲೇಬಾರ್ದು ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ. ಬಟ್ ಸೂಪರ್ ಆಗಿದೆ, ಫ್ಯಾಮಿಲಿ ಬಂದಂತೂ ನೋಡ್ಲೇಬೇಕು. ಇದು ಜಾತಿ ಬಗ್ಗೆ ಯಾರ್ಯಾರು ಲವ್ ಮ್ಯಾರೇಜ್ ಆಗೋರು ಕೂಡ ಸ್ವಂತ ಅಪ್ಪ ಅಮ್ಮನೂ ಬಂದು ನೋಡ್ಬೇಕು ಸರ್. Thank you.
Sir ಹೇಗನ್ನಿಸ್ತು ಸಿನಿಮಾ? ಬ್ರೋ ಹೇಗನ್ನಿಸ್ತು?
ಚೆನ್ನಾಗಿದೆ.
ಬ್ರೋ ಹೇಗನ್ನಿಸ್ತು ಸಿನಿಮಾ? ಬ್ರೋ ಹೇಗನ್ನಿಸ್ತು? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಬ್ರೋ ಹೇಗನ್ನಿಸ್ತು?
ಚೆನ್ನಾಗಿತ್ತು ಬ್ರೋ ಫಿಲಮ್, ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಫೈಟ್ಸ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, full psycho.
Psycho
Bro ಹೇಗನ್ನಿಸ್ತು cinema?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್.
ಫೈಟ್ಸ್ ಎಲ್ಲ ಹೇಗಿದೆ ಸಿನಿಮಾದಲ್ಲಿ? ಇಷ್ಟ ಆಯ್ತಾ?
ಹಾಂ ಸರ್,
ಸರ್ ಹೇಗಿದೆ? ಬ್ರೋ ಹೇಗಿದೆ?
super super movie, super.
ಇಷ್ಟ ಆಯ್ತಾ? Fights ಎಲ್ಲ ಹೇಗಿದೆ ಸಿನಿಮಾದಲ್ಲಿ?
ಹಾಂ, ಸೂಪರ್ ಆಗಿದೆ.
ಫೈಟ್ಸ್ ಎಲ್ಲ ಹೇಗಿದೆ?
ಬ್ರೋ, ಸಿನಿಮಾ ಹೇಗೆ ಅನ್ನಿಸ್ತು?
ಸೂಪರ್ ಆಗಿದೆ ಅಣ್ಣ.
ಏನು ಇಷ್ಟ ಆಯ್ತು?
ಮಸ್ತ್ ಆಗಿದೆ, ಎಲ್ಲ ಇಷ್ಟ ಆಯ್ತು. ಇಷ್ಟ ಆಗ್ತಿದ್ದಕ್ಕೆ ಹೇಳ್ಬೋದು, ಸೂಪರ್ ಆಗಿದೆ ಎಲ್ಲ ಮೂವಿ.
ಸಿನಿಮಾ ಹೇಗೆ ಅನ್ನಿಸ್ತು?
ಸಿನಿಮಾ ತುಂಬ ಚೆನ್ನಾಗಿತ್ತು ಸರ್. ಹಂಡ್ರೆಡ್ ಡೇಸ್ ಅಂತೂ ಗ್ಯಾರಂಟಿ. ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಕಾನ್ಸೆಪ್ಟು. ಮತ್ತು ಡಿ ಬಾಸ್ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ. ಮತ್ತು ಮಾಲಾಶ್ರೀ ಮಗಳು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಫುಲ್ ಫುಲ್ ಪೈಸಾ ವಸೂಲ್ ಸರ್. ತುಂಬ thanks.
Ma'am, ನಿಮಗೆ ಹೇಗೆ ಅನ್ನಿಸ್ತು?
ತುಂಬಾ ಚೆನ್ನಾಗಿತ್ತು ಸರ್.
ಅವ್ರ ಎಂಟ್ರಿ ಚೆನ್ನಾಗಿದೆ, ಅವ್ರ ಎಂಟ್ರಿ.
ಅವನ ಎಂಟ್ರಿ ಚೆನ್ನಾಗಿತ್ತು.
ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದು ಹೇಗೆ ಅನ್ನಿಸ್ತು?
ಆ, ಅದು ಸ್ವಲ್ಪ ಆಮ್, ಏನು ಆಮ್, ಏನಂತ ಹೇಳ್ಬೋದು, ಸ್ವಲ್ಪ ಬೇಜಾರಾಗಿತ್ತು.
Okay sir, thank you.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.